ಲೇ ಭಾಡ್ಯ, ನಾಲಿಗೆ ಬಿಗಿ ಹಿಡಿದು ಮಾತಾಡು ಬಿಕ್ಕನಾಸಿ.
ಏಯ್,
ನನ್ನ ಗಂಡ ಸಹಿತ ನನ್ನನ್ನು ಹೆಸರಿಡ್ದು ಕರೆದಿಲ್ಲ. ನೀನ್ ಯಾವಲ್ಲಿ ಅಡ್ನಾಡಿ ನನ್ನನ್ನು ಕೆಂಚಿ ಅಂತ ಹೆಸರಿಡ್ದು ಕರಿಯಾಕ?
ಊರ್ ಕುಲಕರ್ಣಿಗೆ ಸಿಕ್ಕಂಗ ಮಾತಾಡ್ತಿ, ಹೆಚ್ಚಿಗೆ ಮಾತಾಡಿದ್ರ ಮುಸುಡಿ ಕೆತ್ತೋಗಂಗ ಹೊಡಿತೀನಿ.
ಲೇ ಬಾಳ್ಯ, ನನ್ನ ಮುಂದೆ ಈ ಮಾತಂದಿ ಅಂತ ಉಳ್ಕೊಂಡಿ. ಜರಕ ನನ್ನ ಮಗನ ಮುಂದೆ ಈ ಮಾತಂದಿದ್ರ ನಿನ್ನ ಮೈ ಚರ್ಮ ಸುಲಿದು ನನ್ನ ಕಾಲಿಗೆ ಚಪ್ಪಲಿ ಮಾಡಿಸ್ತಿದ್ದ. ಚಪ್ಪಲಿ.
ಚಪ್ಲಿ?
ಹಾ,
ಚಪ್ಲಿ ಮಾಡಿಸ್ತಿದ್ನಾ? ಚಪ್ಲಿ ಈಟೊಂದ್ ಸೊಕ್ಕಿರೋ ನಿನ್ನ ಸುಮ್ನೆ ಬಿಡಬಾರ್ದು. ಈಗಿಂದೀಗಲೇ ಕಂದಾಯ ರೊಕ್ಕ ಕೊಟ್ಟು ಹೋಗು.
ಕೊಡಂಗಿಲ್ಲ, ಕೊಡಂಗಿಲ್ಲ.
ಕೊಡಂಗಿಲ್ಲ ಅಂದ್ರೆ ಕೊಡೋ ತನಕ ಡುಬ್ಬದ ಮೇಲೆ ಬೀಸೋಕಲ್ ಹೇರಿಸ್ತೀನಿ.
ಬೀಸೋ ಕಲ್ ಯಾಕೋ? ಮುಗಲ ಹರಿದ ಹೆಗಲ ಮೇಲೆ ಬಿದ್ರು ಬಗಲಿ ಎತ್ತೋ ಕುಲ ಅಲ್ಲ ನಮ್ಮದು. ಛೀ, ಪಿರಂಗಿಯವ್ರ ಎಂಜಲ್ ನೆಕ್ಕೋ ನಾಯಿ, ನಿನಗೇನು ಗೊತ್ತ ಮಾನ ಅನ್ನೋದು?
ಲೇ ಫಕೀರ, ಮೈ ಸುಕ್ಕಿದ್ದಿರ ಈ ಮುದುಕಿ ಬಾಳ ಸೊಕ್ಕ್ಯಾಳ.
ಕುಳ್ಕೊಂಡಾರ
ಏನ್ ನೋಡ್ತಾ ನಿಂತೀರಾ? ಹೇರ ಡುಬ್ಬದ ಮೇಲೆ ಬೀಸೋಕಲ್ಲ.
ಲೈ ಯಾರಲ್ಲ?
ಬರ್ಯೋ ಬರ್ಯ ನನ್ ಮಕ್ಕಳ್ರ, ನಿಮ್ ಪೌರುಷ ಎಷ್ಟೈತೆ ಅನ್ನೋದನ್ನ ನಾ ನೋಡೇ ಬಿಡ್ತೀನಿ. ಲೇ ಭಾಡ್ಯ.